ಬಂದೂಕು ತೋರಿಸಿ ಬಾರ್ ಕ್ಯಾಶಿಯರ್ಗೆ ಬೆದರಿಸಿದ ವ್ಯಕ್ತಿಯನ್ನ ಸೆರೆ ಹಿಡಿಯಲಾಗಿದೆ. ನಂದಗುಡಿ ಪೊಲೀಸರಿಂದ ಅತೀಕ್ ಖಾನ್ ಎಂಬಾತನನ್ನ ಬಂಧಿಸಲಾಗಿದೆ. ಪೊಲೀಸರ ಪರಿಶೀಲನೆ ವೇಳೆ ನಕಲಿ ಗನ್ ಅನ್ನೋದು ಬೆಳಕಿಗೆ ಬಂದಿದೆ. ಎರಡು ಪೈಪ್ಗಳನ್ನ ಬಳಸಿ ಈತ ನಕಲಿ ಗನ್ ಅಂದ್ರೆ ಬಂದೂಕನ್ನ ತಯಾರಿಸ್ಕೊಂಡಿದ್ದಂತೆ ಈ ಆಸಾಮಿ. ಇನ್ನು ಟಿಂಕರಿಂಗ್ ಹಾಗೂ ಮೆಕ್ಯಾನಿಕ್ ಕೆಲಸವನ್ನ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದ ಈ ಆರೋಪಿ ಎರಡು ಮೆಟಲ್ ಪೈಪ್ ಮರದ ಸ್ಟಾಕ್ ಬಳಸಿ ಗನ್ ಅನ್ನ ತಯಾರಿಸಿಕೊಂಡಿದ್ದಾನೆ. ಪೊಲೀಸರ ಪರಿಶೀಲನೆ ವೇಳೆ ಫೈರಿಂಗ್ ಪಿನ್ ಇರಲಿಲ್ಲ. ಡಬಲ್ ಬ್ಯಾರೆಲ್ ಗನ್ ರೀತಿ ಬಂದೂಕು ಈತನೇ ತಯಾರಿಸ್ಕೊಂಡ್ಬಿಟ್ಟಿದ್ದ. ಭಾನುವಾರ ಸಂಜೆ ಪಾರ್ಟಿ ಮಾಡಿದ್ರು ಈ ಆರೋಪಿಗಳು. ಬಳಿಕ ಬಾರ್ಗೆ ಹೋಗಿ ಮದ್ಯವನ್ನ ಕೇಳಿದ್ದ. ರೌಡಿ ಶೀಟರ್ ಜಾಹಿದ್ ಖಾನ್ ದುಡ್ಡು ಕೊಟ್ಟು ತೆಗೆದುಕೊಂಡು ಹೋಗಿ ಅಂತ ಹೇಳಿದಂತೆ ಸಿಬ್ಬಂದಿ. ಈ ವೇಳೆ ಬಾರ್ ಬಳಿ ಗಲಾಟೆ ಮಾಡಿದ್ದ ಮೂವರು ಆರೋಪಿಗಳು. ಹೀಗಾಗಿ ನಕಲಿ ಗನ್ ತಂದು ಈತ ಬೆದರಿಸಿದ್ದ ಅನ್ನೋದು ಸದ್ಯಕ್ಕೆ ಪೊಲೀಸರ ತನಿಖೆ ವೇಳೆ ಗೊತ್ತಾಗ್ತದೆ. ಸೊ ಒಂದು ಕಡೆ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದಲ್ಲ ಒಂದು ಈ ತರ ಬಂದೂಕುಗಳನ್ನ ಇಟ್ಕೊಂಡು ಹೆದರಿಸಿ ಏನೇನೆಲ್ಲ ಪಡ್ಕೊಳ್ಳುವಂಥ ನಾವು ಆ ಒಂದು ದೃಶ್ಯಗಳನ್ನು ಎಷ್ಟರ ಮಟ್ಟಿಗೆ ಗಮನಿಸಿದೀವಿ. ಈ ತರ ಏಕಾಏಕಿ ತಂದ್ರೆ ಅದು ರಿಯಲ್ಲೋ ಫೇಕ್ ಅಂತ ಯಾರಿಗೆ ತಾನೇ ಗೊತ್ತಾಗುತ್ತೆ ಸದ್ಯಕ್ಕೆ. ಹೀಗಾಗಿ ನಕಲಿ ಗನ್ ತಂದು ಈತ ಆರೋಪಿ ಏನಿದ್ದ ಈತ ಬೆದರಿಸಿದ್ದ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಓರ್ವನ ಬಂಧನವಾಗಿದೆ. ರೌಡಿ ಶೀಟರ್ ಜಾಹಿದ್ ಖಾನ್ಗೆ ತೀವ್ರ ಶೋಧವನ್ನ ಕೂಡ ನಡೆಸಲಾಗ್ತಾ ಇದೆ.
ಏನೋ ಒಳ್ಳೆ ತಾಲಿಬಾನಿಗೆ ಬಂದಂಗ ಬಂದವರೆಲ್ಲ. ಓಹೋ,
ಏ,
ಮಾಸ್ಕ್ ಹಾಕೋಣ.
ಫಸ್ಟ್ ಬಂದಾನೆ ಮಾಸ್ಕ್ ಎಲ್ಲ ತೆಗೆದು ಅದು.
ರೋಡಲ್ಲಿ ಬಂದಂಗ ಬಂದವರೆಲ್ಲ.
<laughs>
ಏನೋ ಒಳ್ಳೆ ತಾಲಿಬಾನಿಗೆ ಬಂದಂಗ ಬಂದವರೆಲ್ಲ.